Welcome to our channel. ನೋಡಿ ಫ್ರೆಂಡ್ಸ್, ನಾನು ಸೌತೆಕಾಯಿದು ಹಕ್ಕಲ್ ಸೌತೆಕಾಯಿ ಇದರದ್ದು ದೋಸೆ ಮಾಡಿ ತೋರಿಸಿದೆ ಅಲ್ಲ, ಸಿಹಿ ದೋಸೆ, ಚಪ್ಪೆ ದೋಸೆ ಅಂತ ಹೈ ಕ್ಲಾಸ್ ಆಯಿತು. ಹಾಗೆ ಇದರದ್ದೊಂದು ಇವತ್ತು ಇಡ್ಲಿ ಮಾಡಿ ತೋರಿಸ್ತೇನೆ ಫ್ರೆಂಡ್ಸ್. ನಾವು ಇಡ್ಲಿಗೆ ಫಸ್ಟ್ ಕೈ ತೆಗೆದು ಹೋಳು ಮಾಡಿ ಇಟ್ಕೊಂಡಿದ್ದೆ. ಇದನ್ನು ಮಿಕ್ಸಿಗೆ ಮಾಡ್ಕೊಂಡು ಬರ್ತೇನೆ ಇದೀಗ. ನೋಡಿ, ಅದಕ್ಕೆ ಬೇಕಾದಷ್ಟು ಒಂದು ಲೋಟ ಚೂರು ನೀರು ಇರಬಾರ್ದು, ಯಾಕಂದರೆ ಸೌತೆಕಾಯಲ್ಲೇ ಒಂದೊಂದು ರಾಶಿ ನೀರಿರುತ್ತಲ್ಲ, ಅದಕ್ಕೆ ನಮಗೆ ಜೀವಕ್ಕೆ ಸಹ ಅಷ್ಟು ಒಳ್ಳೇದು ಫ್ರೆಂಡ್ಸ್. ಸೌತೆಕಾಯಿ ಬಾಣಂತಿಯರಿಗೆ ಸಹ ಡಾಕ್ಟ್ರು ಅದೇ ಹೇಳುದು, ಸೌತೆಕಾಯಿ ಸರಿ ತಿನ್ನಿ ಅಂತ ಹೇಳುದು ಬಾಣಂತಿಯರಿಗೆ, ಅದರಲ್ಲಿ ಅಷ್ಟು ನೀರಿದ್ದ ಕಾರಣ. ನೋಡಿ, ಒಂದು ಕಪ್ಪು ಕಾಯಿ ಕಾಯಿ ಹಾಕೊಂಡ್ರು ನಡೀತದೆ, ಹಾಕೊಳ್ದಿದ್ರು ನಡೀತದೆ. ನಾನೀಗ ಫಸ್ಟು ಇದನ್ನು ಮಿಕ್ಸಿ ಮಾಡ್ಕೊಂಡು ಬರ್ತೇನೆ. ಸಿಪ್ಪೆ ಸಹ ತೆಗಿಲಿಲ್ಲ, ಎಷ್ಟು ಲಾಯಕ್ ಸಣ್ಣ ಆಯ್ತು ನೋಡಿ. ಇದಕ್ಕೀಗ ಕಾಯಿ ಹಾಕೊಂಬ, ಅಕ್ಕಿ ಸಹ ಹಾಕೊಂಬ. ಅಂತೂ ಇಡ್ಲಿ ಹಿಟ್ಟು ಥರ ಇರ್ಬೇಕು ಫ್ರೆಂಡ್ಸ್. ನಮಗೆಲ್ಲರೂ ಪುನಃ ನೀರು ಕಡಿಮೆ ಆಯ್ತು ಅಂದರೆ ಇನ್ನೊಂಚೂರು ಸೌತೆಕಾಯಿ ಹಾಕ್ಕೊಳ್ಬೋದು. ಹಾಗೆ ಇದನ್ನೀಗ ಮಿಕ್ಸಿ ಮಾಡ್ಕೊಂಡು ಬರ್ತೇನೆ. ನೋಡಿ ಫ್ರೆಂಡ್ಸ್, ಇದು ಅಕ್ಕಿ ರವೆ, ಅಕ್ಕಿ ಸೌತೆಕಾಯಿ ಜ್ಯೂಸಲ್ಲಿ ಮಿಕ್ಸಿಗೆ ಹಾಕೊಂಡ ಜ್ಯೂಸ್ ಅಲ್ಲ ಇದು, ಸಿಪ್ಪೆ ಸಹ ತೆಗಿಲಿಲ್ಲ ಫ್ರೆಂಡ್ಸ್. ಹೈ ಕ್ಲಾಸ್ ಆಗ್ತದೆ ಇಡ್ಲಿ. ಅದರದ್ದು ಅಕ್ಕಿ ಒಟ್ಟಿಗೆ ಅರ್ಧ ಇಟ್ಕೊಂಡೆ ಅಕ್ಕಿ ರವೆ, ಅಕ್ಕಿ ಇಡ್ಲಿ ಇದು. ನಾನೀಗ ನೋಡಿ ಫ್ರೆಂಡ್ಸ್, ಇದು ಬನ್ಸಿ ರವೆ ಹೇಳಿ ಉಪವಾಸದವ್ರಿಗೆ ಸಹ ಆಗ್ತದೆ. ಹೀಗೆ ರಸ ಮಾಡಿ ಇಟ್ಕೊಂಡ್ರೆ ನೋಡಿ, ರಸ ಮಾಡಿ ಇಟ್ಕೊಂಡಿದ್ದೆ ನೋಡಿ, ರಸ ಮಾಡಿ ಇಟ್ಕೊಂಡಿದ್ದೆ. ಇದಕ್ಕೊಂಚೂರು ನೋಡಿ ಬನ್ಸಿ ರವೆ ಹೇಳಿ. ನಂಗೆ ಇದು ಹೀಗಿದೊಂದು ಇತ್ತೇಳಿ ಗೊತ್ತಿಲ್ಲ, ಇದು ಮೊನ್ನೆಲ್ಲ ವಿಶೇಷ ನಡೀತಲ್ಲ ಇಲ್ಲಿ, ಅದಕ್ಕೆ ಭಟ್ರ ತಂದಿಟ್ಕೊಂಡದೇನೋ, ಅವರೆಲ್ಲ ಉಪ್ಪಿಟ್ಟು ಇದರದ್ದೇ ಮಾಡೋದಂತೆ. ಹೈ ಕ್ಲಾಸ್ ಆಯ್ತು ಫ್ರೆಂಡ್ಸ್. ಈ ಜ್ಯೂಸಿಗೆ ನೋಡಿ ಒಂಚೂರು ಈ ಜ್ಯೂಸ್ ಹಾಕೊಂಡು, ಈ ರವೆ ಹಾಕೊಂಡು, ಬನ್ಸಿ ರವೆ ಹಾಕೊಂಡು ಇದನ್ನು ಇದರೊಳಗೆ ಮಿಕ್ಸ್ ಮಾಡ್ರೆ ಸರಿ. ತುಂಬ ಅಂದರೆ ತುಂಬ ರುಚಿ ಆಯ್ತು ಫ್ರೆಂಡ್ಸ್ ಇಡ್ಲಿ. ಅದಕ್ಕೆ ನಾನು ಮಾಡಿ ತೋರಿಸೋದು. ಉಪವಾಸದವರಿಗೆ, ಏಕಾದಶಿ ಏಕಾದಶಿ ಉಪವಾಸ ಮಾಡೋರಿಗೆ ಸೌತೆಕಾಯಿ ಸಹ ನಮ್ಗೆ ಆರೋಗ್ಯಕ್ಕೆ ಅಷ್ಟು ಒಳ್ಳೇದು ಫ್ರೆಂಡ್ಸ್. ಒಂಚೂರು ಕಾಯಿ ಹಾಕೊಂಡಿದೆ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಸರಿ ಮಿಕ್ಸ್ ಮಾಡ್ಕೊಂಬ ಆಗಿದೆ. ಏನು ನಾವು ಇಡ್ಲಿ ರವೆ ಇಡ್ಲಿ ಮಾಡಿದಾರೆ ಅದನ್ನು ಸೆಕೆಗಿಡೋದು ಅಥವಾ ಹುರಿಯೋದು ಏನೆಲ್ಲ ಮಾಡ್ತೇವಲ್ಲ, ಇದು ಎಂತ ಮಾಡೋದು ಬೇಡ ಫ್ರೆಂಡ್ಸ್. ಅಷ್ಟು ಲಾಯಕ ಆಯಿತು. ಉಪವಾಸದವ್ರಿಗಂತೂ ಹೇಳಿಸಿದ ತಿಂಡಿ ಫ್ರೆಂಡ್ಸ್ ಇದು. ಈಗ ಇದನ್ನು ಬೇಕಾಯ್ಕೊಂಬ ಚೂರು ನೋಡಿ ಫ್ರೆಂಡ್ಸ್, ಒಂಚೂರು ತುಪ್ಪ ಹಾಕೊಂಬ, ಸುಲಭ ಆತು ಕೆಳಗೆ ಇಡ್ಲಿ ಹೇಳೋಕೆ. ಫಸ್ಟ್ ಇದನ್ನು ಹಾಕಂತೆ. ಎರಡು ಅದು ಇಟ್ಟೆ ಎಲ್ಲ, ಎರಡು ಇದನ್ನು ಇಡುವ. ಫ್ರೆಂಡ್ಸ್ ಇದರೊಳಗೆ ಇಟ್ಟು ಬಿಡುವ.
ಒಂದು ಹದಿನೈದು ನಿಮಿಷ ಬೇಯಿಸ್ಕೊಂಡು ಬಿಡುವ. ಅಮ್ಮ ಕಾಲು ಗಂಟೆ ಆಯಿತು ತೆಗಿತಾ ಇದ್ದೆ. ನೋಡಿ ಫ್ರೆಂಡ್ಸ್, ಇದು ಇದೆರಡು ಬನ್ಸಿ ರವೆದು, ಈ ಬಿಳಿ ಇದ್ದದೆರಡು ಅಕ್ಕಿ, ಅಕ್ಕಿಯಲ್ಲಿ ಅರ್ಧ, ಆ ರಸದಲ್ಲಿ ಅಕ್ಕಿ ಅರ್ಧ ಹಿಟ್ಟಿದ್ದು. ನೋಡಿ ಚೂರು ತಣಿಲಿ ಒಂದೆರಡು ನಿಮಿಷ. ಇದು ಅಕ್ಕಿ ರವೆದು ಇಡ್ಲಿ. ನೋಡಿ ತುಪ್ಪ ಹಚ್ಕೊಂಡೇವಲ್ಲ, ಅದಕ್ಕೆ ಲಾಯಕ್ ಬರ್ತಾಯಿತ್ತು ತೆಗಲಿಕ್ಕೆ. ನೋಡಿ ಫ್ರೆಂಡ್ಸ್, ಇದು ಅಕ್ಕಿ ಇಡ್ಲಿ, ಇದು ಬನ್ಸಿ ರವೆದು ಇಡ್ಲಿ. ಹೈ ಕ್ಲಾಸ್ ಆಗಿದೆ. ಉಪವಾಸದವರಿಗಂತೂ ಹೇಳ್ಸಿದ ಈ ತಿಂಡಿ ಫ್ರೆಂಡ್ಸ್ ಇದು. ನಮಗೆ ಬೊಂಬಾಯಿ ರವೆ ಮತ್ತು ಫೈನ್, ಅದು ಮತ್ತು ಫೈಬರ್ ಹೋಗಿರುತ್ತೆ. ಈ ಬನ್ಸಿ ರವೆಯಲ್ಲಿ ಅಷ್ಟು ಫೈಬರ್, ಒಳ್ಳೆ ರಿಚ್ ಫೈಬರ್ ಅಂತ ಕಾಣುತ್ತೆ. ಲಾ ಉಪ್ಪಿಟ್ಟು ಸಹ ಲಾಯಕ್ ಆಯ್ತು ಫ್ರೆಂಡ್ಸ್ ಅದು. ನಾನು ಇದೇ ಫಸ್ಟ್ ನೋಡಿದೆ ಬನ್ಸಿ ರವೆ, ನಂಗೆ ಇರೋದು ಈಗ ಅಷ್ಟೇ ಗೊತ್ತಾಯಿತು. ಅಕ್ಕಿ ಇಡ್ಲಿ ಸಹ ಹಾಗೆ ನೋಡಿ ಎಷ್ಟು ಲಾಯಕ್ ಆಯಿತು. ಎರಡು ತುಂಬ ಲಾಯಕ್ ಆಗಿದೆ ಫ್ರೆಂಡ್ಸ್. ರವೆ ಇಡ್ಲಿ ಅಂತೂ ಸೂಪರ್ ಆಯಿತು. ಉಪವಾಸದವ್ರಿಗೆ ಹೇಳ್ಸಿ ತಿಂಡಿ ಫ್ರೆಂಡ್ಸ್. ಆ ಉಪ್ಪಿಟ್ಟು ಮಾಡ್ಕೊಂಡು ಉದಾಸೀನ ಆದರೆ ಮಿಕ್ಸಿ ಹಾಕಿ ಅರ್ದು ಬಿಟ್ಟರೆ ಸರಿ, ರವೆ ಮಿಕ್ಸ್ ಮಾಡಿ ಬೇಯಿಸಿ ಬಿಟ್ಟರೆ ಸರಿ. ಅಲ್ಲಿಗೆ ಹೈ ಕ್ಲಾಸ್ ಇಡ್ಲಿ ರೆಡಿ ಆಗಿದೆ. ಒಂದು ನಿಮಿಷದಲ್ಲಿ, ಹತ್ತು ನಿಮಿಷದಲ್ಲಿ ಇಡ್ಲಿ ರೆಡಿ ಫ್ರೆಂಡ್ಸ್. ಹಾಗೆ ಚಟ್ನಿ ಹಾಕಿ, ಕಾಯಿ ಚಟ್ನಿ ಹಾಕಿ ತಿನ್ನೋಕೆ ಹೈ ಕ್ಲಾಸ್ ಆಗುತ್ತೆ, ತುಪ್ಪ ಕಾಯಿ ಚಟ್ನಿ ಹಾಕಿ. ಹಾಗೆ ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರೀಲೇಬೇಡಿ. Thank you.